ನಾವು ರೇಷ್ಮೆ ತರಬೇತಿ ಸಂಸ್ಥೆ ತೋಳುಣಸೆ ದಾವಣಗೆರೆಯಲ್ಲಿ ರೇಷ್ಮೆ ಸಹಾಯಕ ನಿರ್ದೇಶಕರಾಗಿ HK Harikrishna ಹೆಸರು ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾವು ಇಲ್ಲಿ ಒಂದು ದೇಸಿ ಔಷಧಿಯನ್ನು ಹಿಪ್ಪುನೇರಳೆಗೆ ಕಾಡ್ತಕ್ಕಂಥ ರಸ ಹೀರುವ ಕೀಟಗಳಾದ ಥ್ರಿಪ್ಸ್ ಮತ್ತು ಮೈಟ್ಸನ್ನು ಯಶಸ್ವಿಯಾಗಿ ಕಂಟ್ರೋಲ್ ಮಾಡೋದಕ್ಕೆ ಒಂದು ದೇಸಿ ಔಷಧಿಯನ್ನು ನಾವು ತಯಾರು ಮಾಡೋದನ್ನು ಇಲ್ಲಿ ನಾವು ತೋರಿಸ್ಕೊಡ್ತಾ ಇದ್ದೀವಿ. ನೀವು ಇಲ್ಲಿ ಇದರಲ್ಲಿ ಮುಖ್ಯವಾಗಿ 4 ಸಾಮಗ್ರಿ ಬೇಕಾಗುತ್ತೆ. ಒಂದು 10 ಲೀಟ್ರ್ ಮಜ್ಜಿಗೆ, ಮತ್ತು ಎರಡನೇದಾಗಿ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಒಂದು ಲಾಂಟನ ಗಿಡ, ಇದರಲ್ಲಿ ಹೂವು ನೀವು ನೋಡ್ಬೋದು, ಇನ್ನು ಗುರುತು ಹಿಡಿಬೋದು. ಇನ್ನು ಮೂರನೇದಾಗಿ ಅಂದರೆ ಒಂದು ಬೇವಿನ ಸೊಪ್ಪು, ಮತ್ತು ಇದ್ರ ಜೊತೆಗೆ ಬೇಕಾಗಿರೋದು ಒಂದು ಬೆಳ್ಳುಳ್ಳಿ. ಇವು ಐಟಮ್ಸ್ ಬೇಕಾಗುತ್ತೆ. ಇದನ್ನು ಹೇಗೆ ಯಾವ ರೀತಿ ಅಂದರೆ ಒಂದು 10 ಲೀಟ್ರ್ ಮಜ್ಜಿಗೆಯನ್ನು ನಾವು ಮೊದಲು ತಯಾರು ಮಾಡಿಕೊಂಡು ಅದಕ್ಕೆ ಅರ್ಧ ಕೆಜಿ ಬೆಳ್ಳುಳ್ಳಿ, ಒಂದು ಅರ್ಧ ಕೆಜಿ ಬೇವಿನ ಸೊಪ್ಪು, ಮತ್ತು 1 ಕೆಜಿ ಲಂಟಾನ ಸೊಪ್ಪು, ಎಲ್ಲಾದರೂ ನಿಮಗೆ ಸಿಗೋಂಗಿದ್ರೆ ಒಂದು ಕಾಲು ಕೆ ಜಿಯಿಂದ ಅರ್ಧ ಕೆಜಿ ಸೀತಾಫಲ ಅಥವಾ ಕಸ್ಟರ್ಡ್ ಆ್ಯಪಲ್ ಅಂತೀವಲ್ಲ, ಅದರದ್ದು ಈ ಎಲೆಗಳನ್ನೆಲ್ಲ ಚಟ್ನಿ ಮಾಡಿ ಅದನ್ನು ಮಜ್ಜಿಗೆ ಒಳಗೆ ಹಾಕಿ ಮೇಲೆ ಬಟ್ಟೆ ಕಟ್ಬಿಟ್ಟು 10 ದಿನ ಕಳೆಯೋದಕ್ಕೆ ಬಿಡಬೇಕು. ನೀವು ಪ್ರತಿದಿನ ಸಂಜೆ ಒಂದು ಸಾರಿ ಬಟ್ಟೆಯನ್ನು ಬಿಚ್ಚಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಯಥಾ ರೀತಿ ಕಟ್ಟಿಡೋದು. ನಂತರ 10 ದಿನ ಕಳೆತಾದ್ಮೇಲೆ ಅದನ್ನೆಲ್ಲ ಫಿಲ್ಟರ್ ಮಾಡಿ ಆ ಬಂದಿರತಕ್ಕಂಥ ಒಂದು ದ್ರಾವಣವನ್ನು ಒಂದು 15 ಲೀಟ್ರ್ ನೀರಿಗೆ 1 ಲೀಟ್ರ್ ಹುಳಿ ಮಜ್ಜಿಗೆ ಇದನ್ನು ನಾವು ಬೆರೆಸಿ ನಾವು ಸಿಂಪರಣೆ ಮಾಡೋದ್ರಿಂದ ಭಾಳ ಯಶಸ್ವಿಯಾಗಿ ಥ್ರಿಪ್ಸ್ ಮತ್ತು ಮೈಟ್ಸನ್ನು ನಿಯಂತ್ರಣ ಮಾಡ್ಬೋದು. ಈಗ ನಮ್ಮ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ದೊಣ್ಣಹಳ್ಳಿ ಗ್ರಾಮದಲ್ಲಿ ಕೆಲವು ರೈತರು ಇದನ್ನು ಯಶಸ್ವಿಯಾಗಿ ಮಾಡಿ ನಿಯಂತ್ರಣವನ್ನು ಕಂಡುಕೊಂಡಿದ್ದಾರೆ.